Hi, welcome to my channel. ಇವತ್ತಿನ ವಿಡಿಯೋವನ್ನು ನೋಡುವ ಮುನ್ನ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇತ್ತೀಚಿನ episode ನಲ್ಲಿ ಯಜಮಾನ ಧಾರಾವಾಹಿಯ ಕತೆ ಜೋರಾಗಿ ಸಾಗುತ್ತಿದ್ದು, ಝಾನ್ಸಿಯ ಸಹಾಯದಿಂದ ಸಂಗೀತಾಳ ಓದುವ ಆಸೆಯು ಪೂರ್ಣವಾಗುತ್ತದೆ. ಝಾನ್ಸಿ ಈಗ ತಾನು ಬದಲಾಗಿದ್ದಾಳೆ ಎಂಬುದನ್ನು ಮತ್ತೆ ಮತ್ತೆ ಸಾಬೀತು ಮಾಡುತ್ತಾ ಬರುತ್ತಿದ್ದಾಳೆ. ಈ ಬಾರಿ ಸಂಗೀತಾಳ ಬಾಲ್ಯದ ಕನಸಾದ ಓದಿನ ಆಸೆಯನ್ನು ಪೂರೈಸಲು ತಾನಾಗಿ ಮುಂದಾಗಿದ್ದಾಳೆ. ಸಂಗೀತಾಳ ಶಿಕ್ಷಣದ ಅಗತ್ಯತೆ ಮತ್ತು ಆಸೆಗಳನ್ನು ಗಮನಿಸಿ ಝಾನ್ಸಿ ಅವಳಿಗೆ ಶಿಕ್ಷಣ ಪಡೆಯಲು ಅವಕಾಶ ಕಲ್ಪಿಸುತ್ತಾಳೆ. ಶಾಲೆಗೆ ಸೇರುವ ಎಲ್ಲ ದಾಖಲೆಗಳು, ದಾಖಲೆ ಪತ್ರಗಳು ಹಾಗೂ ಪ್ರವೇಶಕ್ಕೆ ಬೇಕಾದ ವೆಚ್ಚವನ್ನು ಝಾನ್ಸಿಯೇ ಹೊಣೆ ಹೊತ್ತಿದ್ದಾಳೆ. ಇದು ಝಾನ್ಸಿಯ ವ್ಯಕ್ತಿತ್ವದ ಹೊಸ ಮುಖವನ್ನೇ ತೋರಿಸುತ್ತದೆ. ಮೊದಲಿಗೆ ಝಾನ್ಸಿ ಸಂಕುಚಿತ ಮನಸ್ಸಿನವಳಾಗಿದ್ದಳು. ಆದರೆ ಈಗ ಝಾನ್ಸಿ ಸಹಾನುಭೂತಿ ಪರಳು ಮತ್ತು ಸಮಾಜಮುಖಿ ವ್ಯಕ್ತಿಯಾಗಿದ್ದಾಳೆ. ಈ ಬೆಳವಣಿಗೆಯನ್ನು ನೋಡಿದ ರಾಘು ಸಹ ಝಾನ್ಸಿಯ ಮೇಲೆ ಹೊಸ ದೃಷ್ಟಿಕೋನದಿಂದ ನೋಡುತ್ತಾನೆ. ಈ ಸನ್ನಿವೇಶಗಳು ಝಾನ್ಸಿ ಸಂಗೀತ ನಡುವಿನ ಬಾಂಧವ್ಯವನ್ನು ಗಾಢಗೊಳಿಸುತ್ತವೆ. ಸಂಗೀತಾಳ ವಿಷಯದಲ್ಲಿ ಝಾನ್ಸಿ ಕೈ ಹಾಕಿದ ಒಳ್ಳೆಯ ಕೆಲಸವನ್ನು ನೋಡಿ ರಾಘು ತೀವ್ರವಾಗಿ ಭಾವುಕನಾಗುತ್ತಾನೆ. ಅವನು ಝಾನ್ಸಿಗೆ ಧನ್ಯವಾದ ಹೇಳುತ್ತಾ ನಿಜವಾಗಿಯೂ ಇವಳು ಬದಲಾಗುತ್ತಿದ್ದಾಳೆ ಎಂಬ ಭರವಸೆ ಹೊಂದುತ್ತಾನೆ. ಝಾನ್ಸಿಯ ಹೊಸ ಸ್ವಭಾವ ಹಾಗೂ ನಿಷ್ಕಲ್ಮಶ ನಡವಳಿಕೆ ರಾಘುಗೆ ತುಂಬು ಹೃದಯದ ಒಬ್ಬ ವ್ಯಕ್ತಿಯಾಗಿ ಕಾಣಿಸುತ್ತವೆ. ಇದು ಇಬ್ಬರ ನಡುವಿನ ದೂರವನ್ನು ಮತ್ತಷ್ಟು ಬಲಗೊಳಿಸುತ್ತದೆ. ಇನ್ನು ಕಥೆಯ ಮತ್ತೊಂದು ತೀವ್ರ ಘಟ್ಟದಲ್ಲಿ ಅನಿತಾ ಪಲ್ಲವಿಗೆ ಡಿವೋರ್ಸ್ ನೋಟಿಸ್ ಕಳಿಸುತ್ತಾಳೆ. ಇದು ಎಲ್ಲರಿಗೂ ಬೆಚ್ಚಿ ಬೀಳಿಸುತ್ತದೆ. ಪಲ್ಲವಿ ಇದನ್ನು ನೋಡಿ ಕಂಗಾಲಾಗಿ ಹೋಗುತ್ತಾಳೆ. ಅನಿತಾ ಹಾಗೂ ರಾಘುವಿನ ಮಧ್ಯೆ ಈ ನೋಟಿಸ್ ಬಗ್ಗೆ ಯಾವುದೇ ಚರ್ಚೆಯಾಗಿಲ್ಲ. ಇದರಿಂದ ಪಲ್ಲವಿಗೆ ಮತ್ತೆ ಝಾನ್ಸಿ ಮತ್ತು ರಘು ಜೋಡಣೆಯಾಗಬಹುದೆಂಬ ಭಯ ಎದುರಾಗುತ್ತದೆ. ಅನಿತಾ ಈ ನಿರ್ಧಾರವನ್ನು ಏಕೆ ತೆಗೆದುಕೊಂಡಳು ಎಂಬುದು ಸ್ಪಷ್ಟವಿಲ್ಲವಾದರೂ ಅವಳ ಮುಖದಲ್ಲಿ ನಿರ್ಧಾರದ ದೃಢತೆ ಹಾಗೂ ಪಲ್ಲವಿಯರನ್ನು ದೂರ ಮಾಡುವ ಉದ್ದೇಶ ಸ್ಪಷ್ಟವಾಗುತ್ತವೆ. ಅನಿತಾ ರಾಘುಗೆ ಬದಲಾಗಿ ಝಾನ್ಸಿಯ ಶ್ರೇಷ್ಠತೆಯನ್ನು ಗುರುತಿಸುತ್ತಿದ್ದಾಳೆ ಎಂಬ ಶಂಕೆ ಸಹ ಮೂಡುತ್ತದೆ. ಡಿವೋರ್ಸ್ ನೋಟಿಸ್ ನೋಡಿದ ಪಲ್ಲವಿ ಆಘಾತಕ್ಕೆ ಒಳಗಾಗುತ್ತಾಳೆ. ತಾನು ರಾಘುನ ಜೊತೆ ಬದುಕುವುದು ಕನಸು ಅಂತೇನೂ ಅಲ್ಲ. ಆದರೆ ಈ ರೀತಿ ಆಕಸ್ಮಿಕವಾಗಿ ನೋಟಿಸ್ ಬರುವುದು ಆಕೆ ನಿರೀಕ್ಷಿಸಿಲ್ಲ. ಪಲ್ಲವಿ ಈಗ ಅನಿತಾ ಮತ್ತು ಝಾನ್ಸಿ ನಡುವಿನ ಸಂಧಾನವನ್ನು ಬಗೆಹರಿಸಲು ಹೊಸ ತಂತ್ರ ರೂಪಿಸುತ್ತಾಳೆ. ಅತ್ತ ರಾಘುಗೆ ಈ ವಿಚಾರವನ್ನು ಅನಿತಾ ತಿಳಿಸಿಲ್ಲ ಎಂಬ ವಿಷಯವೇ ಮತ್ತೊಂದು ಗೊಂದಲ ಮೂಡಿಸುತ್ತದೆ. ಮುಂದಿನ episode ನಲ್ಲಿ ಏನಾಗುತ್ತದೆ ಎಂದು ಕಾದು ನೋಡೋಣ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ friends. Thank you for watching.